ನಮಸ್ಕಾರ, ಕನ್ನಡ ಕಲಾವೆದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಐವತ್ತೊಂಬತ್ತು ಜಾತಿಯ ಅಲೆಮಾರಿಗಳು ಬೃಹತ್ ಹೋರಾಟ ಮಾಡಿದ್ದಾರೆ. ಈ ಸಮಯದಲ್ಲಿ ಇಲ್ಲಿ ಅಲೆಮಾರಿ ಬೇಡ ಬುಡುಗ ಜಂಗಮ್ ಸಮುದಾಯದ ರಾಜ್ಯ ಅಧ್ಯಕ್ಷರಾದಂಥ ಹೊಸಪೇಟೆ ಸಣ್ಣ ಮಾರಪ್ಪ ಸರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ ಹಾಗೂ ಅಲೆಮಾರಿ ಮುಖಂಡರು ಕೂಡಿದ್ದಾರೆ. ಈ ಅಲೆಮಾರಿ ಒಳ ಮೀಸಲಾತಿ ಬಗ್ಗೆ ಇನ್ನೂ ಇವರು ಮುಂದಿನ ಹೋರಾಟ ಏನು ಅನ್ನೋದು ಕೇಳೋಣ. ಸಾಹೇಬ್ರೆ ನಮಸ್ಕಾರ, ತಮ್ಮ ಹೆಸರು ಹೇಳಿ, ನಂತರ ಈ ಒಂದು ತಮ್ಮ ಒನ್ ಪರ್ಸೆಂಟೇಜ್ ಒಳ ಮೀಸಲಾತಿಗೋಸ್ಕರ ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಡು ಬಂದಿರಿ, ನಂತರ ಮುಂದೆ ತಮ್ಮ ನಿಲುವೇನು ಅನ್ನೋದು ತಿಳಿಸ್ಬೇಕು.
ಸರ್, ನನ್ನ ಹೆಸರು ಸಣ್ಣ ಮಾರಪ್ಪ, ಬುಡುಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು. ನೋಡಿ, ಕಳೆದ ಮೂವತ್ತೈದು ವರ್ಷಗಳು ಕೂಡ ನಾವು ಹೋರಾಟ ಮಾಡ್ತಾ ಬಂದ್ವಿ ಒಳ ಮೀಸಲಾತಿಗೋಸ್ಕರ. ನಾವು ದಲಿತ ಪರ ಸಂಘಟನೆಗಳು ಎಲ್ಲರೂ ಸೇರಿ ಮಾಡಿದ್ವಿ. ಮೊನ್ನೆ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಏಳು ಬೆಂಚಿನ ಪೀಠ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಜನಸಂಖ್ಯೆಯ ಆಧಾರದ ಮೇಲೆ ಮತ್ತು ಅವರ ಅಭಿವೃದ್ಧಿ ಹೊಂದಿದಾರೋ ಇಲ್ಲ ಅನ್ನೋದಕ್ಕೆ ಕೂಡ ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿ ಕೊಡ್ಬೋದು ಅಂತಂದೇಳಿ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಚಂದ್ರಚೂಡ್ ಅವರ ಆಯೋಗದಲ್ಲಿ ಆಗುತ್ತೆ.
ದಯಮಾಡಿ ದಯಮಾಡಿ ಚೌಹಾಣ್ ಸರ್, ಚೌಹಾಣ್ ಸರ್, ದಯಮಾಡಿ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಎಲ್ರು ದಯಮಾಡಿ. ಇಲ್ಲಿ
ನಂತರ ಈ ರಾಜ್ಯ ಸರ್ಕಾರ ಒಂದು ವರ್ಷ ತಡೆದು ಸುಮಾರು ಆರು ತಿಂಗಳ ಕಾಲ
ಈಗ ಮಾನ್ಯ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಸ್ವಲ್ಪ ಒಂದೇ ಒಂದ್ ಸೆಕೆಂಡ್ ಇನ್ನೊಂದು ಪೋಸ್ಟರ್ ಮೇಲೆ ಎತ್ಬಿಡಿ, ಅದು ಫೋಟೋ ತಗೊಂಡ್ಬಿಡ್ತಾರೆ ಅವರು.
ಎಚ್ ಎಂ ನಾಗಮೋಹನ್ ದಾಸ್ ನಿವೃತ್ತ
ಹಿಂಗೆ ಇಷ್ಟೇ. ಬೇಗ ಬೇಗ ತಗೊಂಡ್ಬಿಡಿ ಸರ್, ಬೇಗ ತಗೊಂಡ್ಬಿಡಿ.
ನ್ಯಾಯಮೂರ್ತಿಗಳನ್ನು ಆಯೋಗ ಮಾಡಿ ಈ ಆಯೋಗದಲ್ಲಿ
ಈಗ ಮುಂದಿನ ಕಾರ್ಯಕ್ರಮವನ್ನ ಅನುವು ಮಾಡೋದಕ್ಕೆ ಎಲ್ಲರೂ ಅವಕಾಶ ಕೊಡ್ಬೇಕು.
ಎಲ್ಲ ಸಮಾಜಗಳು, ದಲಿತ ಪರ ಸಂಘಟನೆಗಳು ಇರ್ಬೋದು, ಪ್ರತಿಯೊಂದು ನೂರ ಒಂದು ಜಾತಿ ಸಮೀಕ್ಷೆ ನಡೆಸಿ ಅದರಲ್ಲಿ ನಮ್ಮ ಅಲೆಮಾರಿಗಳು ಸುಮಾರು ಐವತ್ತೊಂಬತ್ತು ಸಮುದಾಯಗಳಲ್ಲಿ ಅತ್ಯಂತ ಕಡುಬಡವರು.
ಈಗ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ ಸ್ವಾಗತ ಕೋರ್ಬೇಕಂತೇಳಿ ಮತ್ತೆ ಹಾಗೆ ಪ್ರಾಸ್ತಾವಿಕವಾಗಿ ಮಾತನಾಡೋದಕ್ಕೆ ನಮ್ಮ ಅಲೆಮಾರಿ ಸಮುದಾಯಗಳ, ನಾನು ಅವತ್ತೇ ಹೇಳಿದ್ದೆ, ನಮ್ಮ ಅಲೆಮಾರಿ ಸಮುದಾಯಗಳಲ್ಲಿ ಒಬ್ಬ ಪ್ರತಿಜ್ಞಾ ಏನು ಒಬ್ಬ ಚಿಂತಕರು, ಲೇಖಕರು ಮತ್ತೆ ಹಾಗೆ ಹೋರಾಟಗಾರರು ಆಗಿರ್ತಕ್ಕಂಥ ಡಾಕ್ಟರ್ ಬಾಲಗೋಪಾಲ್ ಸರ್ ಅವರು ಪ್ರಾಸ್ತಾವಿಕವಾಗಿ ಮತ್ತು ಸ್ವಾಗತ ಕೋರ್ಬೇಕಂತೇಳಿ ಅವರಿಗೆ ಅನುವು ಮಾಡಿಕೊಡ್ತಾ ಇದ್ದೇನೆ.
ಇವರಲ್ಲಿ ಯಾವುದೇ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ಮತ್ತು ಇವರಲ್ಲಿ ಯಾವ್ದು I A S K S ಯಾವ್ದು ಓದಿಲ್ಲ. ಆಮೇಲೆ ಇವರು ಭಿಕ್ಷೆ ಬೇಡಿ ಜೀವನ ಮಾಡೋಂಥ ಜನ, ಇವರು ಊರು ಹೊರಗಡೆ ಚ ಟೆಂಟ್ ಹಾಕೊಂಡು ಜೀವನ ಮಾಡೋಂಥ ಜನ. ಈ ಜನಗಳಿಗೆ ಎ ವರ್ಗದಲ್ಲಿ ಏನಲ್ಲಿ ಎ ವರ್ಗದ ಒಂದರಲ್ಲಿ ಇವರಿಗೆ ಫಸ್ಟ್ ಪ್ರಿಫರೆನ್ಸ್ ಅನ್ನು ಕೊಡಬೇಕು. ಫಸ್ಟ್ ಮೀಸಲಾತಿ ಇವ್ರಿಗೆ ಕೊಟ್ಟ ನಂತರ ಮತ್ತೆ ಎಡಗೈ ಬಲಗೈ ಮತ್ತು ಬೋವಿ ಲಂಬಾಣಿ ಕೊರಸೆ ಕೊಡ್ಬೇಕಂತ ಆದೇಶ ಆಗುತ್ತೆ. ಆ ಆದೇಶದ ಪ್ರಕಾರ ನಾವು ಎಲ್ಲಾ ಅಲೆಮಾರಿಗಳು ನಮಗೊಂದು ನ್ಯಾಯ ಸಿಕ್ತು ಈ ರಾಜ್ಯದಲ್ಲಿ ಅಂತಂದು ನಾವು ಭಾವಿಸಿದ್ದೀವಿ. ತದನಂತರ ಹನ್ನೊಂದನೇ ತಾರೀಕು ಕ್ಯಾಬಿನೆಟ್ ಸಭೆ ಇತ್ತು. ಹನ್ನೊಂದನೇ ತಾರೀಕು ಕ್ಯಾಬಿನೆಟ್ ಮತ್ತೆ ಹತ್ತೊಂಬತ್ತಕ್ಕೆ ಮೂಡ್ತತೆ. ಇದೇ ಕಳೆದ ತಿಂಗಳು ಆಗಸ್ಟ್ ತಿಂಗಳಲ್ಲಿ, ಕಳೆದ ತಿಂಗಳು ಹತ್ತೊಂಬತ್ತನೇ ತಾರೀಕು ಐದು ಗಂಟೆ ಸುಮಾರಾಗುತ್ತೆ. ಅದು ಬಿಟ್ಟು ಒಂಬತ್ತು ಗಂಟೆವರೆಗೆ ಅಲ್ಲಿ ನಮಗೆ ಎಡಗೈ ಯಾರು ಬಲಗೈ ಯಾರು, ಬೋವಿ ಲಂಬಾಣಿ ಕೊರ್ಚ ಕುರುಬ ನಾಲ್ಕರ ಜೊತೆಗೆ ಮತ್ತೆ ಅಲೆಮಾರಿಗಳ ಮೀಸಲಾತಿ ಕೂಡ ಒಂದು ಪರ್ಸೆಂಟ್ ಕೂಡ ಅವ್ರು ತಗೊಂಡೋಗಿ ಹಾಕಿ, ಇವರು ಕೂಡ ಅಸ್ಪೃಶ್ಯರಲ್ಲದ ಸಮುದಾಯಗಳು ಅಸ್ಪೃಶ್ಯರು ಕೂಡ ಇವರು ಕೂಡ ಅವರೇ ಅಂತೇಳಿ ನಮ್ಮನ್ನ ಹಾಕಿ ನಮಗೆ ಈ ರಾಜ್ಯ ಸರ್ಕಾರ ಮರಣ ಶಾಸನ ಬರ್ದಿದ್ದ ದಿನ ಯಾವುದಂದ್ರೆ ಅದು ಎರಡ್ ಸಾವಿರದ ಇಪ್ಪತ್ತೈದು ಹತ್ತೊಂಬತ್ತನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಮರಣ ಶಾಸನ ಬರ್ತು.
ಎಲ್ಲ ಬಂಧುಗಳೇ,
ನಂತರ ನಾವು ಮತ್ತೆ ಎಲ್ಲ ಅಲೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋದ್ವಿ. ಮುಖ್ಯಮಂತ್ರಿಗಳ ಹತ್ರ ಹೋದಾಗ ಕೂಡ ನ್ಯಾಯ ಸಿಗೋದು ಕಷ್ಟ. ಒಂದ್ಸಲ ಕ್ಯಾಬಿನೆಟ್ ಆದಮೇಲೆ ಅದನ್ನ ಬದಲಿಸೋಕ್ಕಾಗಲ್ಲ. ತಾವು ಹೋಗೋದು ಹೋಗೋದಾದ್ರೆ ತಾವು ಕೋರ್ಟಿಗೆ ಹೋಗ್ರಿ, ಕೋರ್ಟಿಗೆ ಹೋಗಿ ನ್ಯಾಯ ಪಡ್ಕೊಟ್ರಿ ಅಂತ ಹೇಳ್ತಾರೆ. ನಂತರ ಮತ್ತೆ ಒಂದ್ಸಲ ಬಿಟ್ಟು ನಮ್ಮ ಸಂಘಟನೆ ಎಲ್ಲ ನಮ್ಮ ಅಲೆಮಾರಿ ಸಂಘಟನೆ ಮುಖಂಡರು ಕೂಡ ಮತ್ತೆ ಒಂದ್ಸಲ ಬಿಟ್ಟು ಎರಡು ಸಲ ಹೋಗ್ತೀವಿ, ಆಗಿಲ್ಲ. ಇವತ್ತು ಹನ್ನೊಂದನೇ ತಾರೀಕಿಂದ ಕಂಟಿನ್ಯೂ ಆಗಿ ನಾವು ಫ್ರೀಡಂ ಪಾರ್ಕಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದೀವಿ. ರಾಜ್ಯಾದ್ಯಂತ ಕೂಡ ಹೋರಾಟ ಮಾಡ್ತಾ ಇದ್ದೀವಿ, ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಏನು ಮಾಡಿದ್ರೆ ಸುತ್ತ ಸಿ ಎಂ ಜಗ್ಗುತ್ತಾ ಇಲ್ಲ. ಹಾಗಾಗಿ ನಾವು ಮುಂದಿನ ನಮ್ಮ ಹೋರಾಟ ನಿರಂತರವಾಗಿ ಫ್ರೀಡಂ ಪಾರ್ಕ್ ಎಲ್ಲ ನಡೀತೆ ಮತ್ತು ರಾಜ್ಯಾದ್ಯಂತ ಕೂಡ ನಾವು ಹೋರಾಟ ಮಾಡ್ತೀವಿ. ನಾವು ನ್ಯಾಯಾಲಯ ಮೊರೆ ಕೂಡ ಹೋಗ್ತಾ ಇದೀವಿ ಸರ್.
ಸರ್, ಈಗ ಆ, ಸಂವಿಧಾನ ಇರುವುದೇ ಯಾವ ಕೆಳವರ್ಗದಲ್ಲಿ ಜನಗಳಿದ್ದಾರೆ, ಯಾರು ಅಲೆಮಾರಿಗಳಿದ್ದಾರೆ, ನಂತರ ಈ ಮೀಸಲಾತಿ ಇಲ್ಲಿವರೆಗೆ ಯಾರಿಗೂ ತಲುಪಿಲ್ಲ, ಇಂಥವ್ರಿಗೆ ಮಾತ್ರ ಕೊಡ್ಬೇಕಂತೇಳಿ ಆರ್ಟಿಕಲ್ನಲ್ಲಿದೆ ಸಂವಿಧಾನದಲ್ಲಿ. ಆದರೆ ತದನಂತರ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಆಗುತ್ತೆ, ಮೊದಲನೇದಾಗಿ ಮೀಸಲಾತಿ ಯಾರಿಗೆ ಸಿಕ್ಕಿಲ್ಲ ಅವ್ರನ್ನ ಮೊದಲನೇದಾಗಿ ಈ ಒಂದು ಮೀಸಲಾತಿಯಲ್ಲಿ ಬಳಸ್ಕೊಳ್ಳಿ ಅಂತ ಒಂದು ಆದೇಶ ಬರುತ್ತೆ. ತದನಂತರ ಇಲ್ಲಿಯ ಒಂದು ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ ಅಂದ್ರೆ, ಈ ಒಂದು ಕರ್ನಾಟಕದಲ್ಲಿ ಇರುವಂತ ಅಲೆಮಾರಿಗಳಿಗೆ ಈ ಹಿಂದೆ ಇರುವಂತ ಸರ್ಕಾರ ಇದ್ದಾಗ ಒಂದು ಕೋಶ ಮಾಡ್ತಾರೆ, ತದನಂತರ ಒಂದು ನಿಗಮ ಮಾಡ್ತಾರೆ. ತದನಂತರ ಈ ಅಲೆಮಾರಿ ಜನಗಳಿಗೆ ಎಷ್ಟು ಜನಗಳಿಗೆ ಮನೆ ಇಲ್ಲ, ನಂತರ ಮಾ ಯಾವುದು ಲೋನ್ ಮುಟ್ಟಿಲ್ಲ, ಇದನ್ನೆಲ್ಲ ಮನಗಂಡು ನಂತರ ಒಂದು ಕೋಶ ಕೂಡ ಮಾಡಿರ್ತಾರೆ. ಈ ಮಳೆಗಾಲದಲ್ಲಿ ತಾರ್ಪಾಲ್ ಕೂಡ ಹಂಚ್ತಾರೆ ಅವರು. ಇಂಥದ್ದೆಲ್ಲ ಅವ್ರಿಗೂ ಡಾಟಾ ಇರ್ಲಿಕ್ಕಾಗಿ ಕೂಡ ಇಲ್ಲಿ ಯಾವ ಶಕ್ತಿ ಅವರನ್ನು ಕಟ್ಟಿ ಹಾಕಿತು. ನಂತರ ಇಲ್ಲಿ ಅವರ ಒಂದು ರಾಜಕೀಯ ಕುತಂತ್ರದಿಂದ ಮುಂದೆ ನಮ್ಗೆ ಈ ಒಂದು ಪರ್ಸೆಂಟೇಜ್ ತಗೊಂಡ್ರೆ ಆ ಕೊಲಂಬೋ ಅವರ ಮತಗಳು ನಮಗ್ ಬರಲ್ಲ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ರ, ಅಥವಾ ಈ ಎಲ್ಲಾ ಆಲೋಚನೆ ಮನಗಂಡ ಅವರ ಅವರ ಮನಪೂರ್ವಕ ಪೂರ್ವಕವಾಗಿ ಮಾಡಿದ್ರ, ಇದ್ರ ಬಗ್ಗೆ ತಾವ್ ಹೇಳ್ಬೇಕು ಸಾಹೇಬ್ರೆ.
ಆಯೋಜಕರು ಕೂಡ ಒಂದು ಇಬ್ರು ಮೂವರು ಅಷ್ಟೇ ಇರ್ಲಿ ಮೇಲ್ಗಡೆ. ಆಯೋಜಕರು ಎಲ್ಲಾರು ಕೆಳಗೆ ಹೋಗೋಣ್ರಿ, ಕೆಳಗೆ ಬರ್ರಿ.
ಇಲ್ಲ, ಕಳೆದ ಬಿಜೆಪಿ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ಕಮಿಟಿ ಮಾಡಿದ್ರು.
ದಯವಿಟ್ಟು ಹೇಳ್ತೀನಿ, ಅಲ್ಲಿ ಆಯೋಜಕರು ದಯಮಾಡಿ ದಯಮಾಡಿ ಚವ್ಹಾಣ್ ಸರ್, ಚವ್ಹಾಣ್ ಸರ್,
ಮಾಧುಸ್ವಾಮಿ ಕಮಿಟಿಯಲ್ಲಿ ಕೂಡ ನಮ್ಮ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಅನ್ನು ಮೀಸಲಿಟ್ಟಿದ್ರು ಅವರು ಕೂಡ, ಏನೇ ತೊಂದರೆ ಏನಿಲ್ಲ.
ದಯಮಾಡಿ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕೆಲ್ರು ದಯಮಾಡಿ.
ನಾಲ್ಕೂವರೆ ಪರ್ಸೆಂಟ್ ಅಂತಂದೇಳಿ ಬೋವಿ ಲಂಬಾಣಿಗೆ ಹೇಳಿದ್ರು.
ಇಲ್ಲಿ
ನಮಗೆ ನಾಲ್ಕು ಪರ ನಾಲ್ಕೂವರೆ ಪರ್ಸೆಂಟ್ ಕೂಡ ಆಗಲ್ಲ ಅಂತ ಹೇಳಿ ಬೋವಿ ಲಂಬಾಣಿ ಕೊರಚ ಕೊರಮ ಕೊಲಂಬಿಗಳವರು, ಅವರು ಅಸ್ಪೃಶ್ಯರಲ್ಲ, ಆ ಪುರುಷರವರು.
ಈಗ ಮಾನ್ಯ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಸ್ವಲ್ಪ ಒಂದೇ ಒಂದ್ ಸೆಕೆಂಡ್ ಹಿಂಗ ಪೋಸ್ಟರ್ ಮೇಲೆ ಎತ್ಬಿಡಿ, ಅಲ್ಲಿ ಫೋಟೋ ತಗೊಂಡ್ಬಿಡ್ತಾರೆ ಅವರು. ಹಿಂಗೆ ಇಷ್ಟೇ. ಹಾ, ಬೇಗ ಹೊಡು, ಬೇಗ ತಗೊಂಡ್ಬಿಡಿ ಸರ್, ಬೇಗ ತಗೊಂಡ್ಬಿಡಿ.
ಅವ್ರೇನ್ ಮಾಡಿದ್ರು, ಬಿಜೆಪಿ ಸರ್ಕಾರ ನಾವು ಸೋಲ್ಸೇ ಸೋಲ್ಸ್ತೀವಿ ಅಂತೇಳಿ ಯಡಿಯೂರಪ್ಪ ಮನೆಗೆ ಕಲ್ಲು ಪಲ್ಲು ಹೊಡೆದಿದ್ದು ನಮ್ ನಿಮ್ಗೆಲ್ಲ ನಮಗೆಲ್ಲ ಗೊತ್ತಿದ್ದು ವಿಷಯ.
ಈಗ ಮುಂದಿನ ಕಾರ್ಯಕ್ರಮವನ್ನ ಅನುವು ಮಾಡೋದಕ್ಕೆ ಎಲ್ಲರೂ ಅವಕಾಶ ಕೊಡ್ಬೇಕು.
ಹಂಗಾಗಿ ರಾಜಕೀಯ ರಾಜಕೀಯಕ್ಕೆ ಮಣಿದು ವೋಟ್ ಬ್ಯಾಂಕ್ಗೋಸ್ಕರ ಮಣಿದು ಬೋವಿ ಲಂಬಾಣಿ ಕೊರಚ ಕೊರಮರಿಗೆ ಮಣಿದೇ ಇವತ್ತು ಸರ್ಕಾರ ಅವರಿಗೆ ಮಾನ್ಯತೆ ಕೊಟ್ಟು ಅಲೆಮಾರಿಗಳ ಬಾಯಾಗ ಮಣ್ಣಾಕಿ.
ಈಗ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ ಸ್ವಾಗತ ಕೋರ್ಬೇಕಂತೇಳಿ ಮತ್ತೆ ಹಾಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ನಮ್ಮ ಅಲೆಮಾರಿ ಸಮುದಾಯಗಳ ನನ್ನ ಅವತ್ತೇ ಇದೆ.
ಅಂದ್ರೆ ಈಗ ಕಂಪಲ್ಸರಿ ಆಗಿ ಕಾಣ್ ಮೇಲೆ ಕಾಣ್ತಾ ಇದೆ, ಮತಗಳ ಒಂದು ಅಭಾವದಿಂದ ಅವ್ರು ಮಣದಿದ್ದಾರೆ ಅಂತೇಳಿ.
ನಮ್ಮ ಅಲೆಮಾರಿ ಸಮುದಾಯಗಳ ಒಬ್ಬ ಪ್ರಸಿದ್ಧ ಏನು ಒಬ್ಬ ಚಿಂತಕರು, ಲೇಖಕರು ಮತ್ತೆ ಹಾಗೆ ಹೋರಾಟಗಾರರು, ನೌಕರಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಬಾಲಗೋಪಾಲ್ ಸರ್ ಅವರು ಪ್ರಾಸ್ತಾವಿಕವಾಗಿ ಮತ್ತು ಸ್ವಾಗತ ಕೋರ್ಬೇಕಂತೇಳಿ ಅವರಿಗೆ ಅನುವು ಮಾಡಿಕೊಡ್ತಾ ಇದ್ದೇನೆ.
ಆಮೇಲೆ ಇನ್ನೊಂದು ಹೇಳ್ತೀನಿ ನಾನು, ಕ್ಯಾಬಿನೆಟ್ ಸಭೆಯಲ್ಲಿ ಕರ್ನಾಟಕದಲ್ಲಿ ಯಾವುದೇ ಅಲೆಮಾರಿಗಳ ಬಗ್ಗೆ ಮಾತಾಡೋರು ಒಬ್ಬರು ಇಲ್ಲ ಅಲ್ಲಿ. ಯಾಕಂದ್ರೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮನೆಯಲ್ಲಿ ಬೋವಿ, ಲಂಬಾಣಿ, ಕೊರ್ಚ ಕುರುಮರು ಮುಖಂಡರು ಕರೀತಾರೆ, ಆಮೇಲೆ ಎಡಗೈ ಬಲಗೈ ಮುಖಂಡರು ಕರೀತಾರೆ. ಅಲೆಮಾರಿ ಮುಖಂಡರನ್ನು ಯಾರನ್ನೂ ಕರೀಲಿಲ್ಲ, ಒಬ್ಬರನ್ನೂ ಕರೀಲಿಲ್ಲ, ನಮ್ಮನ್ನ ಪರಿಗಣಿಸಲಿಲ್ಲ. ಆಮೇಲೆ ವಿಧಾನಸೌಧದಲ್ಲಿ ಕೂಡ ಕ್ಯಾಬಿನೆಟ್ ಚರ್ಚೆ ಆಗ್ಬೇಕಾದ್ರೆ, ಕ್ಯಾಬಿನೆಟ್ ಅಲ್ಲಿ ಮಾಡ್ಬೇಕಾದ್ರೆ ಮೂವತ್ತು ಸದಸ್ಯರ ಕಮಿಟಿ, ಅದರಲ್ಲಿ ಎಡಗೈ ಬಲಗೈ ಬೋವಿ ಲಂಬಾಣಿ ಇವರೇ ಅಲ್ಲಿ ಇರೋದ್ರಿಂದ ನಮ್ಮ ಬಗ್ಗೆ ಧ್ವನಿ ಎತ್ತೋರು ಯಾರಿಲ್ಲ. ಹಾಗಾಗಿ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಕೂಡ ನಮಗೆ ಮರಣ ಶಾಸನ ಬರ್ದಂಗೆ ಆಗುತ್ತೆ.
ಎಲ್ಲ ಬಂಧುಗಳೇ.
ಹಾಗಾಗಿ ನಾವು ಹಿನ್ನಡೆ ಆದೀವಿ. ನಮ್ಮವ್ರು ಯಾರಲ್ಲ, ಸಿ ಎಂ ಕೇಳಿದಾಗ ಸಿ ಎಂ ಅಂತ ನೋಡಿ ನಿಮ್ಮವ್ರ ಬಗ್ಗೆ ಯಾರು ನಿಮ್ಮವ್ರ ಬಗ್ಗೆ ಮಾತಾಡಿಲ್ಲ ಅಂತ ಹೇಳ್ತಾನೆ. ಸಿ ಎಂ ಗೊತ್ತಿತ್ತು ಎಲ್ಲ ಅಲೆಮಾರಿಗಳು ಯಾರು ಸಣ್ಣವರು ಯಾರು ದೊಡ್ಡವರು ಅನ್ನೋ ಸಿ ಎಂ ಗೊತ್ತಿದೆ. ಸಿ ಎಂ ನೀವು ಬೇರೆ ಥರದ ಕೇಳ್ರಿ, ಮತ್ತೆ ಜಾತಿ ಜಾತಿ ಹೆಸರು ಕರೆಕ್ಟಾಗಿ ಹೇಳ್ತಾನೆ ಈ ರಾಜ್ಯ ಸಿ ಎಮ್ಮು. ಹಾಗಾಗಿ ಸಿ ಎಂ ಏನು ಅವ್ರಿಗೆ ಕುರ್ಚಿಗೋಸ್ಕರ, ಅವ್ರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಮತ ಬ್ಯಾಂಕ್ ರಾಜಕೀಯ ಮಾಡಿ ಇವತ್ತು ವಚನ ಭ್ರಷ್ಟ ಆಗಿರೋದು ಸಿ ಎಂ.
ಪರವಾಗಿಲ್ಲ. ಆದ್ರೆ ಈಗ ತಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್?
ಇಲ್ಲ, ನಮ್ಮ ಮುಂದಿನ ನಡಿಮೆ ಇವತ್ತು ಸಹ ಇವತ್ತು ಇಲ್ಲ ನಾಳೆ ನಾಡಿದ್ದು ಕೂಡ ನಾವು ನಾವು ನ್ಯಾಯಾಲಯ ಮೊರೆ ಹೋಗ್ತಾ ಇದೀವಿ, ಹೈಕೋರ್ಟ್ ಮೆಟ್ಲೇರ್ತಾ ಇದೀವಿ. ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಮಟ್ಟ ಹೋಗಿ ನಾವು ನ್ಯಾಯ ಪಡ್ತಿದ್ದೀವಿ. ನ್ಯಾಯ ಪಡೆದಾಗನ ನಮ್ಮ ಹೋರಾಟ ನಿರಂತರ ಮತ್ತು ನ್ಯಾಯಾಲಯದ ಕೂಡ ನಾವು ಮಾಡ್ತೀವಿ.
ಧನ್ಯವಾದಗಳು. ಅದೇ ರೀತಿ ಕಲಬುರಗಿ ಜಿಲ್ಲಾ ಬುಡಗಜಂಗಮ ಅಧ್ಯಕ್ಷರು ಪಂಡಿತ್ ಅವರು ಇದ್ದಾರೆ, ಅವ್ರ ಜೊತೆಯಲ್ಲಿ ಕೂಡ ಮಾತಾಡೋಣ. ಸರ್, ಇದು ಈ ಹೋರಾಟದ ಬಗ್ಗೆ ತಾವು ಏನ್ ಹೇಳ್ತೀರಿ? ಇದುವರೆಗೂ ತಮ್ಮ ಒಂದು ಅಲೆಮಾರಿ ಜನಗಳಿಗೆ ಎಷ್ಟು ಮೀಸಲಾತಿ ಸಿಕ್ಕಿದೆ? ಇದುವರೆಗೂ ಮನೆ, ನಂತರ ಹೊಲ, ಭೂ ಒಡೆತನ ಯೋಜನೆಯಲ್ಲಿ ಈ ತರಹದ ಯಾವುದಾದರೂ ಸವಲತ್ತುಗಳು ತಮ್ಮ ಸ- ಜನಾಂಗಕ್ಕೆ ಸಿಕ್ಕಿದೆಯಾ, ಸಿಕ್ಕಿಲ್ವಾ?
ಈಗ ನಮ್ಮ ಹೆಸರು ಪಂಡಿತ್ ಸಿರ್ವಾಟಿ, ಬುಡಗ ಜಂಗಮ ಜಿಲ್ಲಾಧ್ಯಕ್ಷರು, ಕಲಬುರಗಿ ಜಿಲ್ಲೆ. ಈಗ ನಮ್ಮ ಜನಾಂಗಕ್ಕೆ ಬುಡಗ ಜಂಗಮ ಸಮುದಾಯ ಹಾಗೂ ಇನ್ನಿತರೆ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳಿಗೆ ಬಹಳಷ್ಟು ಸವಲತ್ತು ವಂಚಿತರಾಗಿದ್ದಾರೆ.
ಮಾತಾಡಿ.
ಯಾಕಂತಂದ್ರೆ ಅಲ್ಲಿಂದ ಇಲ್ಲಿ ತನಕನು ಅಲ್ಲಿಂದ ಇಲ್ಲಿ ತನಕನು ಬೀದಿಯಲ್ಲಿ ಗುಡಿಸಲು ಗುಡಾರಗಳಲ್ಲಿ ಕೌದಿ ಟೆಂಟ್ಗಳನ್ನು ಹಾಕಿಕೊಂಡು ಬದುಕಿ ಜೀವನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಡಾಟಾನು ಪೂರ್ತಿಯಾಗಿ ಸರ್ಕಾರದ ಹತ್ರ ಇದೆ. ಯಾರ್ಯಾರಿಗೆ ಏನು ಮನೆ ಇಲ್ಲ, ಇವ್ರಿಗೆ ಹೊಲ ಇಲ್ಲ, ಇವ್ರಿಗೆ ಬದುಕಲು ಯಾವುದೋ ಒಂದು ನೆಲೆ ಇಲ್ಲ ಅನ್ನೋದು ಡಾಟಾ ಇದೆ. ಯಾಕಂದ್ರೆ ಇವತ್ತಿನ ದಿನ ನಮಗೆ, ಯಾಕಂದ್ರೆ ನಮ್ಮಲ್ಲಿ ಒಂದು ಒಳ್ಳೆ ಓದಿದಂಥವರು, ರಾಜಕೀಯದಲ್ಲಿ ನಿಪುಣ ಪಡೆದಂಥವರು ಒಬ್ಬರು ಸಚಿವರು ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ನಮಗೆ ಬರ್ತಿರ್ಲಿಲ್ಲ. ಯಾಕಂದ್ರೆ ಆ ಕ್ಯಾಬಿನೆಟ್ ಅಲ್ಲಿ ನಮ್ಮವ್ರು ಇರ್ತಿದ್ರು. ಕ್ಯಾಬಿನೆಟ್ ಅಲ್ಲಿ ಅವರಲ್ಲ ಸ್ವಾಮಿ, ಅದು ಯಾಕೆ ಆ ಥರ ಕೊಡ್ತಾ ಇದ್ರಿ, ನಾಗಮೋಹನ್ ದಾಸ್ ವರದಿ ಪ್ರಕಾರ ಎ ಒನ್ ಗುಂಪಿನಲ್ಲಿ ನಮ್ದಿದೆ, ಎ ಒನ್ ಗುಂಪಿನಲ್ಲಿ ಕೊಡ್ರಿ ಅಂತ ಕೇಳ್ತಿದ್ರು. ಆಗ ಅದಕ್ಕಾಗಿ ಅಲ್ಲಿ ಇರೋದಕ್ಕೋಸ್ಕರ, ಇಲ್ಲದೆ ಇರೋಗೋಸ್ಕರ ನಮ್ಗೆ ಇವತ್ತು ಅನ್ಯಾಯ ಆಗಿದೆ. ಆದ್ರೆ ಮೊನ್ನೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ನೋಡಿ ನಮ್ಮ ಪ್ರಿಯಾಂಕ ಖರ್ಗೆಜಿ ಇರ್ಬೋದು, ಇನ್ನ ಹಲವಾರು ಸಚಿವರು, ನಮ್ಮ ಎಸ್ ಸಿ ಮಹದೇವಪ್ಪ ಸರ್ ಇರ್ಬೋದು, ಆದ್ರೆ ನಮ್ಮ ಮೇಲೆ ಕರುಣೆ ತೋರ್ಲಿಲ್ಲ ಯಾರಾದ್ರೂ. ಅದಕ್ಕಾಗಿ ನಾವೇನಂದ್ರೆ ಇವತ್ತಿನಿಂದನೂ ಮೊದಲಿಂದನೂ ಇವಾಗ ನಾವು ಹೋರಾಟವನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಇವತ್ತಿಗೂ ಜಗ್ಗಲ್ಲ ಬಗ್ಗಲ್ಲ, ಹೋರಾಟವನ್ನು ಬಿಡಲ್ಲ. ಯಾಕಂದ್ರೆ ನಿರಂತರವಾಗಿ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಇರ್ತದೆ. ನಮ್ ನ್ಯಾಯ ಸಿಗೋ ತನಕ ನಾವು ಹೋರಾಟ ಬಿಡೋದಿಲ್ಲ. ಯಾಕಂದ್ರೆ ಪ್ರತಿ ತಾಲೂಕಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ಗ್ರಾಮದಲ್ಲೂ ಉಗ್ರ ಹೋರಾಟವನ್ನು ಮಾಡ್ತೇವೆ. ಸರ್ಕಾರದ ಮೇಲೆ ಒತ್ತಡ ತರ್ತೇವೆ, ಮಂತ್ರಿಗಳ ಮೇಲೆ ಒತ್ತಡ ತರ್ತೇವೆ. ತಂದು ನಮ್ಗ ಎ ಒನ್ ಗ್ರೂಪಲ್ಲಿ ಒನ್ ಪರ್ಸೆಂಟ್ ಮೀಸಲಾತಿ ಪಡೆದೇ ಪಡಿತೇವೆ. ಯಾಕಂದ್ರೆ ಅದು ಪಡೆದೇ ಇದ್ರೆ ನಮ್ಮ ಮಕ್ಕಳಿಗೆ ಮುಂದಿನ ಭವಿಷ್ಯದಲ್ಲಿ ಮರಣ ಶಾಸನ ಆಗ್ತದೆ. ಅವ್ರ ಎಜುಕೇಶನ್ ಆಗೋದಿಲ್ಲ, ಅವರಿಗೆ ಯಾವುದೋ ಒಂದು ಸವಲತ್ತು ತಗೊಂಡು ಒಂದು ಹುದ್ದೆಗಳಲ್ಲಿ ಹೋಗಲು ಆಗೋದಿಲ್ಲ. ಯಾಕಂದ್ರೆ ಅಂತ ಎಡಗೈ ಬಲಗೈ ಬಲಿಷ್ಠ ಸಮುದಾಯದವರೇ ಲಂಬಾಣಿ ಮತ್ತು ಬೋವಿ ಸಮುದಾಯಕ್ಕೆ ಬೆದರುಕೊಂಡು ಮೂವತ್ತೈದು ವರ್ಷ ನಿರಂತರ ಹೋರಾಟ ಮಾಡಿ ಇವತ್ತು ಅವರು ಮೀಸಲಾತಿ ಪಡೆದಿದ್ದಾರೆ. ಅಂತ ಬಲಿಷ್ಠ ಸಮುದಾಯದಲ್ಲಿ ನಮ್ಮಂತ ಅಲೆಮಾರಿಗಳು, ದಿಕ್ಕು ದೇಶ ಇಲ್ಲದಂತ ಅಲೆಮಾರಿಗಳು, ಇವರು ಬಾಯಿನ ಇಲ್ಲದಂತ ಅಲೆ ಅಲೆಮಾರಿಗಳು, ಅಕ್ಷರದ ಹೆಚ್ಚಿನ ಜ್ಞಾನವನ್ನು ಇಲ್ಲದಂತ ಅಲೆಮಾರಿಗಳು, ಇವರಲ್ಲಿ ಗೆಲ್ಲಲು ಸಾಧ್ಯ ಆಗ್ತದೆ ಅವ್ರ ಜೊತೆಯಲ್ಲಿ. ಅದಕ್ಕಾಗಿ ನಾವೆಲ್ಲರೂ ಎಲ್ಲ ಜಿಲ್ಲೆ ಸಂಘಟನೆಗಾರರು, ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು, ಎಲ್ಲ ಜಿಲ್ಲಾ ರಾಜ್ಯದ ಮುಖಂಡರುಗಳು ಅವರೆಲ್ಲನೂ ಒಗ್ಗಟ್ಟಾಗಿ ಎಲ್ಲ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲಿ ನಾವು ಹೋರಾಟ ನಿರಂತರ ಮಾಡ್ತೇವೆ. ನಮಗೆ ಒನ್ ಪರ್ಸೆಂಟ್ ಮೀಸಲಾತಿ ಸಿಗೋವರೆಗೂ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ರಿಗೆ ಜೈ ಅಲೆಮಾರಿ.
ಈಗ ತಮ್ಮ ಒಂದು ರಾಷ್ಟ್ರೀಯ ಕೆ ಜಿ ಸಾಹೇಬರು ಕೂಡ ಸಚಿವರಾಗಿದ್ದಾರೆ. ಈ ಒಂದು ವಿಷಯ ಅವ್ರ ಗಮನಕ್ಕೆ ತಂದಿದ್ರೆ ಅಥವಾ ಇಲ್ಲ ಈಗ ಮುಂದೆ ತರೋರು ಇದ್ದರೆ, ಆದರೆ ತಮ್ಮ ಒಂದು ಕ್ಷೇತ್ರದವರಾಗಿರೋದ್ರಿಂದ ಅಲ್ಲಿ ತಮ್ಮ ಒಂದು ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಜನರು ಅಲೆಮಾರಿಗಳಿದ್ದಾರೆ.
ಆಯೋಜಕರು ಕೂಡ ಒಂದು ಇಬ್ರು ಮೂವರು ಅಷ್ಟೇ ಇರ್ಲಿ ಮೇಲ್ಗಡೆ. ಆಯೋಜಕರು ಎಲ್ಲಾರು ಕೆಳಗೆ ಹೋಗೋಣ್ರಿ, ಕೆಳಗೆ ಬರ್ರಿ ದಯವಿಟ್ಟು. ದಯಮಾಡಿ ದಯಮಾಡಿ ಚವ್ಹಾಣ್ ಸರ್, ಚವ್ಹಾಣ್ ಸರ್, ಆಯ್ತು.
ಅವ್ರಿಗೆ ಬಹಳಷ್ಟು ಜನ ತಾವು ಅವಾಗ ಅವಾಗ ಹೋಗಿ ಭೇಟಿ ಮಾಡ್ತೀರಿ, ನೀವು ಈ ಅಲೆಮಾರಿ ಜನಗಳು ಇದ್ದೀರಿ ಅನ್ನೋದು ಕೂಡ ಅವ್ರ ಗಮನಕ್ಕಿದೆ.
ದಯಮಾಡಿ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಎಲ್ರು ದಯಮಾಡಿ.
ಈ ಬಗ್ಗೆ ಅವ್ರುಗಳಾದ್ರೂ ಕೂಡ ಧ್ವನಿ ಎತ್ತಬೇಕಾಗಿತ್ತಲ್ಲ, ಯಾಕೆ ಎತ್ತಿಲ್ಲ ಅಂತೇಳಿ ಒಂದ್ ಮಾತು.
ಇಲ್ಲಿ ಈಗ ಮಾನ್ಯ ಮಾಧ್ಯಮ ಮಿತ್ರ ಬಂದಿದ್ದಾರೆ.
ನಮ್ಮ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಸಾಹೇಬರಿಗೆ ಅಲೆಮಾರಿಗಳ ಮೇಲೆ ತುಂಬಾ ಗೌರವ ಇದೆ, ಇಲ್ಲಂತಿಲ್ಲ.
ಸ್ವಲ್ಪ ಒಂದೇ ಒಂದ್ ಸೆಕೆಂಡ್ ಹಿಂಗ ಪೋಸ್ಟರ್ ಮೇಲೆ ಎತ್ಬಿಡಿ, ಅವ್ರು ಫೋಟೋ ತಗೊಂಡ್ಬಿಡ್ತಾರೆ ಅವರು. ಹಿಂಗೆ ಇಷ್ಟೇ. ಹಾ, ಬೇಗ ಬೇಗ ತಗೊಂಡ್ಬಿಡಿ ಸರ್, ಬೇಗ ತಗೊಂಡ್ಬಿಡಿ.
ಯಾಕಂತಂದ್ರೆ ಈ ವಿಷಯವನ್ನು ನಾವು ಮೊದಲೇ ಈ ತರ ಆಗ್ತದೆ ಅಂತೇಳಿ ನಮಗೆ ಏನಾದರೂ ಸ್ವಲ್ಪ ಆದರೂ ಅನುಮಾನ ಬಂದಿತ್ತಂದ್ರೆ ನಾವು ಮೊದಲೇ ಹೋಗಿ ನಮ್ಮ ಪ್ರಿಯಾಂಕ ಖರ್ಗೆಜಿ ಸಾಹೇಬ್ರನ್ನ ಹಾಗೂ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾವು ಕಂಡು ಈ ಒಂದು ಸವಲತ್ತು ಹಂಡ್ರೆಡ್ ಪರ್ಸೆಂಟ್ ಪಡೆದೇ ಪಡ್ತಿದ್ವಿ.
ಈಗ ಮುಂದಿನ ಕಾರ್ಯಕ್ರಮವನ್ನ ಅನುವು ಮಾಡೋದಕ್ಕೆ ಎಲ್ಲರೂ ಅವಕಾಶ ಕೊಡ್ಬೇಕು. ಈಗ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಗಣ್ಯರನ್ನ ಸ್ವಾಗತಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ
ಯಾಕಂದ್ರೆ ನಾಗಮೋಹನ್ ದಾಸ್ ವರದಿ ಪ್ರಕಾರ ಎ ಗ್ರೂಪಲ್ಲಿ ಇದೆ, ನಮಗೆ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮಗೊಂದು ಭರವಸೆ ಇತ್ತು.
ಸ್ವಾಗತ ಕೋರ್ಬೇಕಂತೇಳಿ ಮತ್ತೆ ಹಾಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ನಮ್ಮ ಅಲೆಮಾರಿ ಸಮುದಾಯಗಳ ನಾನು ಅವತ್ತೇ ಹೇಳಿದ್ದೆ, ನಮ್ಮ ಅಲೆಮಾರಿ ಸಮುದಾಯಗಳಲ್ಲಿ ಒಬ್ಬ ಪ್ರತಿಜ್ಞಾ ಏನು ಆ, ಒಬ್ಬ ಚಿಂತಕರು, ಲೇಖಕರು ಮತ್ತೆ ಹಾಗೆ ಹೋರಾಟಗಾರರು, ನೌಕರಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಬಾಲಗೋಪಾಲ್ ಸರ್ ಅವರು ಪ್ರಾಸ್ತಾವಿಕವಾಗಿ ಮತ್ತು ಸ್ವಾಗತ ಕೋರ್ಬೇಕಂತೇಳಿ ಅವರಿಗೆ ಅನುವು ಮಾಡಿಕೊಡ್ತಾ ಇದ್ದಾರೆ.
ಹಂಗಾಗಿ ನಾವು ಸಾಹೇಬ್ರನ್ನ ಭೇಟಿಯಾಗಿ ಈ ವಿಷಯನ ಚರ್ಚೆ ಮಾಡಲಿಲ್ಲ. ಅದಕ್ಕಾಗಿ ನಾವೊಂದು ಎರಡು ಮೂರು ದಿವಸದಲ್ಲಿ ನಮ್ಮ ಎಲ್ಲ ಅಲೆಮಾರಿ ಆ, ಮುಖಂಡರನ್ನ ಕರೆದುಕೊಂಡು ಸನ್ಮಾನ್ಯ ಶ್ರೀ ಪ್ರಿಯ- ಪ್ರಿಯಾಂಕ ಖರ್ಗೆಜಿ ಸಾಹೇಬ್ರ ಹತ್ರ ಹೋಗ್ತೀವಿ. ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ ಹೋಗಿ ನಾವು, ಸರ್, ನೀವು ಮನಸ್ಸು ಮಾಡದಿದ್ರೆ, ನೀವು ನ್ಯಾಯ ಕೊಡದೆ ಹೋದ್ರೆ, ಅಲೆಮಾರಿಗಳ ಪರವಾಗಿರೋರು ನೀವು, ಯಾವಾಗಲೇ ನಮ್ಮ ಕಷ್ಟ ನೋವುಗಳನ್ನು ಕಂಡವರು. ಹಾಗಾಗಿ ನಮ್ಮ ಗುಲ್ಬರ್ಗಾ ಜಿಲ್ಲೆ ಹಾಗೂ ಚಿತ್ತಾಪುರ ಮತಕ್ಷೇತ್ರದ ನೀವು ಒಡೆಯರಿದ್ದೀರಿ. ಹಂಗಾಗಿ ನೀವು ನ್ಯಾಯ ಕೊಡದೆ ಹೋದ್ರೆ ನಮ್ಮ ಅಲೆಮಾರಿಗಳು ನಾವು ಜೀವಂತವಾಗಿ ಸತ್ತಂಗೆ ಆಗ್ತದೆ. ಅದಕ್ಕೆ ದಯಮಾಡಿ ನೀವು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಬಿಗಿ ಪಟ್ಟಿಡ್ದು ನಾವು ಮನವಿ ಮಾಡಿ ಅವರೊಂದು ಮನಸ್ಸಿಗೆ ಮುಟ್ಟೋ ತನಕ ನಾವು ಪ್ರಯತ್ನ ಮಾಡ್ತೀವಿ.
ಎಲ್ಲ ಬಂಧುಗಳೇ.
ಧನ್ಯವಾದಗಳು.